ಬಂಧುಗಳೇ ನಮಸ್ಕಾರ. ಇಂದು ಬನ್ನೇರುಘಟ್ಟ ಗ್ರಾಮದಲ್ಲಿ ನಡೆದ ಶ್ರೀ ಚಂಪಕಧಾಮ ಸ್ವಾಮಿಯ ಅದ್ದೂರಿ ಬ್ರಹ್ಮ ರಥೋತ್ಸವಕ್ಕೆ ಸಾಗರೋಪದಲ್ಲಿ ಹರಿದು ಬಂದ ಭಕ್ತ ಸಾಗರ. ಬೆಂಗಳೂರಿನ ಬನ್ನೇರುಘಟ್ಟದಲ್ಲಿ ಚೋಳರ ಕಾಲದಲ್ಲಿ ಕಟ್ಟಲ್ಪಟ್ಟ ಪುರಾತನ ಇತಿಹಾಸ ಐತಿಹಾಸಿಕ ಕ್ಷೇತ್ರದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚಂಪಕಧಾಮ ಸ್ವಾಮಿರವರ ಬ್ರಹ್ಮ ರಥೋತ್ಸವ ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ನೆರವೇರಿತು. ಬ್ರಹ್ಮ ರಥೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಎಲ್ಲೆಲ್ಲೂ ಗೋವಿಂದ ಗೋವಿಂದ ಎಂಬ ಘೋಷವಾಕ್ಯ ಮುಗಿಲು ಮುಟ್ಟುತ್ತಿತ್ತು. ಬ್ರಹ್ಮ ರಥೋತ್ಸವದ ಅಂಗವಾಗಿ ವಿಶೇಷವಾಗಿ ಅಲಂಕೃತಗೊಂಡಿದ್ದ ಶ್ರೀ ಚಂಪಕಧಾಮ ಸ್ವಾಮಿಯ ದರ್ಶನ ಪಡೆದ ಭಕ್ತಾದಿಗಳು ಸ್ವಾಮಿಯ ದರ್ಶನ ಪಡೆದು ಪುನೀತರಾದರು. ರಥೋತ್ಸವಕ್ಕೆ ಆಗಮಿಸಿದ್ದ ಭಕ್ತಾದಿಗಳಿಗೆ ದಾರಿಯುದ್ದಕ್ಕೂ ಮಜ್ಜಿಗೆ, ಪಾನಕ ಹಾಗೂ ಸುಮಾರು 20ಕ್ಕೂ ಹೆಚ್ಚು ಕಡೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ದೇವಾಲಯದ ಮುಂಭಾಗದ ರಸ್ತೆಯಲ್ಲಿ ರಥ ಸಾಗುತ್ತಿದ್ದಂತೆ ದೇವರಿಗೆ ಪ್ರಿಯವಾದ ದವನ ಚುಚ್ಚಿದ ಬಾಳೆಹಣ್ಣನ್ನ ಭಕ್ತಿಯಿಂದ ತಮ್ಮ ಇಷ್ಟಾರ್ಥಗಳನ್ನ ನೆನೆದು ದೇವರ ಮೇಲೆ ರಥಕ್ಕೆ ಸೇರೋ ಮೂಲಕ ತಮ್ಮ ಭಕ್ತಿಯನ್ನ ಸಮರ್ಪಿಸಿದರು. ತೇರು ಚಂಪಕವಲ್ಲಿ ಮಾರಮ್ಮನ ದೇವಾಲಯದ ಮೂಲಕ ಸಾಗಿ ಬನ್ನೇರುಘಟ್ಟದ ಆಂಜನೇಯ ದೇವಾಲಯದವರೆಗೂ ಸಾಗಿತ್ತು. ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಂಡ ಭಕ್ತರಿಗೆ ಅನ್ನದಾಸೋಹ ಕೇಂದ್ರಗಳನ್ನು ಸ್ಥಾಪಿಸಿದ್ರು. ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿ ಜಾತ್ರೆಯ ಮತ್ತೊಂದು ವಿಶೇಷತೆ ಅಂದರೆ ಜಾತ್ರೆಯಲ್ಲಿ ನೂರಾರು ಮಂದಿ ಜಮಾವಣೆಗೊಳ್ಳುವ ಮಂಗಳಮುಖಿಯರು ರಾಜ್ಯ ಮತ್ತು ನೆರೆ ರಾಜ್ಯದ ವಿವಿಧ ಭಾಗಗಳಿಂದ ಮಂಗಳಮುಖಿಯರು ಆಗಮಿಸುತ್ತಾರೆ. ಮಂಗಳಮುಖಿಯರು ಬನ್ನೇರುಘಟ್ಟದಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿಂದ ಸುಡುವ ಬಿಸಿಲಿನಲ್ಲಿ ಬರಿಗಾಲಿನಲ್ಲೇ ನಡೆದು ಚಂಡೆ ತಮಟೆಯ ತಾಳಕ್ಕೆ ಕುಣಿಯುತ್ತಾ 2 ಕಿಲೋಮೀಟರ್ ದೂರದ ಬೇಗಿಹಳ್ಳಿಯ ಬೆಳಗಮ್ಮನ ದೇವಾಲಯಕ್ಕೆ ತೆರಳಿ ಮಂಗಳಮುಖಿಯರ ಆರಾಧ್ಯ ದೈವವಾದ ಬೆಳಗಮ್ಮನಿಗೆ ಪೂಜೆ ಸಲ್ಲಿಸಿದರು.
ಇದು ನಮ್ಮ ಬನ್ನೇರುಘಟ್ಟ ಜಾತ್ರೆ, ಇದು ಪೂರ್ವಕಾಲದಿಂದ ನಡ್ಕೊಂಬಂದಿರುವಂಥ ಒಂದು ಜಾತ್ರೆ. ಇದು ಮಾರ್ಚಲ್ಲಿ ಯಾವುದು ಮುಹೂರ್ತ ಟೈಮ್ ಬೀಳ್ತದೋ ಆ ಮುಹೂರ್ತ ಟೈಮಲ್ಲಿ ಒಂದು ಜಾತ್ರೆ ಇದು ಆಗುವಂಥದ್ದು. ಮುದ್ರಾಯಿ ದೇವಸ್ಥಾನ ಇದು ಚೋಳರ ಕಾಲದಿಂದ ಅದು ಬಂದಿರುವಂಥದ್ದು ಅಂತ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಅದು. ನಾವು ನಮ್ಮ ತಂದೆ ತಾಯಿಗಳು ಇಲ್ಲಿ ಹುಟ್ಟು ಬೆಳೆದವರು. ಆ ಊರು ಕಾರಣ ಕೇಳಿದ್ರು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆವತ್ತಿಂದ ಜಾತ್ರೆ ಇದು ಒಂದು ಜಾತ್ರೆ ವಿಶೇಷ ನಡ್ಕೊಂಡ್ ಬರ್ತಾ ಇದೆ. ಅದೇ ಥರದಲ್ಲಿ ಇವತ್ತು ಆಗ 20-30 ವರ್ಷ ನಮ್ಮ ಚಿಕ್ಕ ಹುಡುಗರಲ್ಲಿ ಬಂದಾಗ ಜನರಿಗೆ ಭಕ್ತಾದಿಗಳಿಗೆ ಇಷ್ಟು ಸೌಲಭ್ಯಗಳು ಇರಲಿಲ್ಲ. ಯಾಕೆಂದ್ರೆ ನೀರು ಕುಡಿಯೋ ನೀರಿಗೆ ಆಗಲಿ ಇನ್ನೊಂದಕ್ಕಾಗಲಿ ಮತ್ತು ಆಗಲಿ ಬೋರ್ಗಳು ಇರಲಿಲ್ಲ. ಇನ್ನು ಅವರೇ ಎಲ್ಲ ಒಂದು ಟ್ಯಾಂಕಲ್ಲೋ ಬಾಯಲ್ಲೋ ಸೇರ್ಕೊಂಬಂದು ಅವರೇ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಟ್ಲಲ್ಲಿ ತಿನ್ಕೊಂಡು ಹೋಗಿತ್ತು. ಇವತ್ತು ಅನ್ನಛತ್ರಗಳು ಇವತ್ತು ನಮ್ಮ ಬನ್ನೇರುಘಟ್ಟ ಜಾತ್ರೆಗೆ ಸುಮಾರು ಒಂದು 7-8 ಜಾಗದಲ್ಲಿ ಅನ್ನಛತ್ರಗಳು ಮಾಡ್ತಾರೆ. ಅದರಲ್ಲಿ ನಾವೂ ಒಂದು ಅನ್ನಛತ್ರ ಇಲ್ಲಿ ಸ್ಟೇಷನ್ ಮುಂದೆನೇ ನಾವು ಸರ್ಕಲಲ್ಲಿ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ನಾವು ಒಂದು 20-25 ಸಾವಿರ ಜನಕ್ಕೆ 3 ದಿವಸದ, ಅದು 19ನೇ ತಾರೀಕು, 20ನೇ ತಾರೀಕು, 21ನೇ ತಾರೀಕು ಸಾಯಂಕಾಲ ನೈಟ್ ನಾವು ಒಂದು 24 ಅವರ್ಸ್ ಅನ್ನದಾನ ನಾವು ಏರ್ಪಡಿಸಿರ್ತೀವಿ. ಬಂದು ಕುಡಿಯೋ ನೀರಿಗಾಗಲಿ ಊಟದ ವ್ಯವಸ್ಥೆ ಆಗಲಿ ಎಲ್ಲನೂ ಎಲ್ಲ ಅವರಿಗೆ ಅನುಕೂಲಕ್ಕೆ ಹಾಕುವಂಥದ್ದಕ್ಕೆ ಭಕ್ತಾದಿಗಳಿಗೆ ಸೌಲಭ್ಯಗಳು ಮಾಡ್ತಾಯಿದ್ವಿ. ಅದರಿಂದ ಮೊದಲು ಬರ್ತಾ ಇದ್ದಕ್ಕಿಂತ ಇವತ್ತು 4 ಪಟ್ಟು ಜನ ಜಾಸ್ತಿ ಬರ್ತಾ ಇದ್ದಾರೆ. ಇವತ್ತು ನನಗೆ ಗೊತ್ತಿದ್ದಂಗೆ ಒಂದು 3 ಲಕ್ಷ ಜನ ಮೇಲೆ ಪಟ್ಟು ಬಂದಿರ್ಬೋದು ನಮ್ಮ ಜಾತ್ರೆಗೆ. ನಮಗೆ ಸಂತೋಷ ಆಗ್ತದೆ. ಕೆರೆ ಭಕ್ತಾದಿಗಳು ಬರ್ತಾ ಇದ್ದಾಗ ನಾವು ಎಲ್ಲ ಊರು ಎಲ್ಲ ಸೇರಿಕೊಂಡು ಗ್ರಾಮಸ್ಥರು ಸೇರಿಕೊಂಡು ಈ ರಾಜಕಾರಣಿಗಳನ್ನ ನಾವು ಜೊತೆಲಿ ಕೈ ಜೋಡಿಸಿ ಅವ್ರಿಗೆ ಅವನು ಸಪೋರ್ಟ್ ತೊಗೊಂಡು ಎಲ್ಲ ಜಾತ್ರೆ ಬನ್ನೇರುಘಟ್ಟ ಜಾತ್ರೆನ ಅದ್ದೂರಿಯಾಗಿ ನಡೆಸ್ತಾ ಇದ್ದೀರಿ. ಇನ್ನು ಮುಂದಕ್ಕೂ ಇದೇ ಥರ ಅದ್ದೂರಿಯಾಗಿ ನಡೀತದೆ ಅಂತ ನಮ್ಮದು ವಾಸನೆ ಇದೆ. ಅದೇ ಥರದಲ್ಲಿ ಈಗ ದಸರಾ ಹಬ್ಬ ಮಾಡ್ತಾ ಇರಲಿಲ್ಲ ನಾವು. ಈಗ ದಸರಾ 20 ವರ್ಷದಿಂದ ದಸರಾ ಹಬ್ಬ ಮಾಡ್ತೀವಿ. ಆನೆ ತಂದು ಅಂಬಾರಿ ತಂದು ಅದ್ರ ಮೇಲೆ ಅಂಬಾರಿ ಎತ್ತಿ ಅಂಬಾರಿ ಎತ್ತೋದಕ್ಕೆ ನಾವು ದೇವ್ರನ್ನ ಹೊತ್ಕೊಂಡು ಹೋಗ್ತಾ ಇದ್ವಿ. ಈಗ ದೇವ್ರನ್ನ ನಾವು ಆನೆ ಮೇಲೆ ಅಂಬಾರಿ ಎತ್ಕೊಂಡು ಹೋಗ್ತೀವಿ. ಅದ್ರ ಜೊತೆಯಲ್ಲಿ ಈ ಕಲಾ ತಂಡಗಳು ಒಂದು ಸುಮಾರು ಕಲಾ ತಂಡಗಳು ತರಿಸಿರ್ತೀವಿ. ಅವತ್ತೂ ಹೆಚ್ಚು ಕಮ್ಮಿ ನಮ್ಗೆ ಒಂದು 3-4 ಲಕ್ಷ ಜನ ಬರ್ತಾರೆ ಅವತ್ತು ದಸರಾದಲ್ಲಿ. ಇವತ್ತು ಅದ್ದೂರಿಯಾಗಿ ಬನ್ನೇರುಘಟ್ಟದಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಅದರಿಂದ ನಮ್ಗೆ ಭಾಳ ಖುಷಿ ಆಗ್ತಾ ಇದೆ.
ಮಾತಾಡಲ್ಲ.
ಅಣ್ಣ,
ನಮ್ಮ ಬನ್ನೇರುಘಟ್ಟ ಜಾತ್ರೆಗೆ ಬರೋ ಜನಕ್ಕೆ ಎಷ್ಟು ಜನನ ಬರಲಿ ಅಷ್ಟು ಜನಕ್ಕೆ ಊಟ ವ್ಯವಸ್ಥೆ ಮಾಡಿದ್ದೀರಿ. ನಾನು ಜಯರಾಮ್ ಇಬ್ಬರು ಸೇರಿ ಏನು ವ್ಯವಸ್ಥೆ ಬೇಕೋ ಅವ್ರಿಗೆಲ್ಲ ಮಾಡಿಕೊಟ್ಟಿದ್ರಿ. ನಿನ್ನೆನಿಂದ 2 ದಿನದಿಂದ ಆಗ್ತಾಯಿದ್ರಿ. ರಾತ್ರಿ 10 ಗಂಟೆ ಗಂಟೆ ಇರ್ತದೆ. ನಮ್ಗೆ ಜಾತ್ರೆ ಅಂದಮೇಲೆ ಜನಕ್ಕೆ ಯಾರಿಗೂ ತೊಂದರೆ ಆಗಬಾರ್ದು, ಆ ಥರ ನೋಡ್ಕೊತಾ ಇದ್ರಿ.
ಸರ್, ಜಾತ್ರೆ ವಿಶೇಷತೆ?
ಜಾತ್ರೆ ವಿಶೇಷ ಅಂದರೆ ನಮ್ಮ ಬನ್ನೇರುಘಟ್ಟ ಜಾತ್ರೆ ವಿಶೇಷನೇ. ಏನು ನೋಡಿದ್ರು ತಮಿಳವರು ಅವರು ಇವರು ಗೊತ್ತಾಯ್ತಾರೆ. ಜಾತ್ರೆ ವಿಶೇಷ ಜಾತ್ರೆ ಇದು.
ಅಣ್ಣ, ಸುಮಾರು ಜನಕ್ಕೆ ಮನೆ ದೇವರು ಈ
ಮನೆ ದೇವ್ರು ಬೇಜ್ ಜನ ಅವರೇ. ಈ ಮನೆ ನಮ್ಮ ಚಂಪಕಧಾಮ ಸ್ವಾಮಿದು ಮನೆ ದೇವರು ಬೇಜ್ ಜನ ಅವರೇ. ನಮ್ಮ ಲೋಕಲ್ನವ್ರು ಮನೆ ದೇವ್ರು ಬೇಜ್ ಜನ ಅವರೇ. ಅವ್ರು ನಾಳೆ ಬರ್ತಾರೆ, ನಾಳೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಅಣ್ಣ, ಆಮೇಲೆ ಜಂಬೂ ಸವಾರಿನ ತುಂಬ ವಿಜೃಂಭಣೆಯನ್ನು ಮಾಡ್ತಾರೆ, ಸೊ ಅದ್ರ ಬಗ್ಗೆ
ಹೌದು ಹೌದು, ಅದು ಅಷ್ಟೇ. ಈ ಜಯರಾಮ್ ನೇತೃತ್ವದಲ್ಲಿ ಅದು ಜಂಬೂ ಸವಾರಿ ಸತಿ ಇನ್ನೂ ಜೋರಾಗಿ ಮಾಡ್ಬೇಕಂತ ಹೇಳಿದ್ರಿ, ಮಾತಾಡಿದ್ರಿ. ಈ ಸತಿ ಇನ್ನೂ ಜೋರಾಗಿ ಮಾಡ್ತೀವಿ.
ಓಕೆ. ಹಾಂ ಅಣ್ಣ,
ಪ್ರತಿ ವರ್ಷದಂತೆ ಈ ವರ್ಷ ಸಹ 10ನೇ ವರ್ಷ ಇದು. ಶ್ರೀ ಬ್ರಹ್ಮರಥೋತ್ಸವಕ್ಕೆ ಬಂದಂಥ ಭಕ್ತಾದಿಗಳಿಗೆ 2 ದಿನಗಳ ಕಾಲ ವಿಜೃಂಭಣೆಯಿಂದ DK ಸುರೇಶಣ್ಣ ಅಭಿಮಾನಿಗಳ ಬಳಗದಿಂದ ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೀವಿ. ಬರೋಂಥ ಭಕ್ತಾದಿಗಳೆಲ್ಲ ಬಂದು ಅನ್ನ ಸಂತರ್ಪಣೆಗೆ ಭಾಗವಹಿಸಬೇಕು. ಈ ಒಂದು ಅನ್ನ ಸಂತರ್ಪಣೆಗೆ ಉದಾರವಾಗಿ ದಾನ ಮಾಡಿದಂಥ ಕುಟುಂಬಗಳಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಬರೋ ವರ್ಷ ಇನ್ನೂ ಜಾಸ್ತಿ ಸಹಕಾರ ಕೊಡೋಂಗಾಗಲಿ. ಜೊತೆಗೆ ಒಂದು ವಾರಗಳ ಕಾಲ ನಮ್ಮ ಜೊತೆಯಲ್ಲಿ ಶ್ರಮ ಪಟ್ಟಂಥ ಎಲ್ಲ ಮುಖಂಡರುಗಳಿಗೆ, ನನ್ನ ಆತ್ಮೀಯ ಸೋದರರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ, ಇತಿಹಾಸ ಪ್ರಸಿದ್ಧವುಳ್ಳ ಶ್ರೀ ಚಂಪಕಧಾಮ ಸ್ವಾಮಿ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಈಗಾಗಲೇ ನೆರವೇರಿದೆ. ನಮ್ಮ ಚಂಪಕಧಾಮ ಸ್ವಾಮಿ ಬಹಳ ಇತಿಹಾಸ, ಇಲ್ಲಿ ಸೇವೆ ಮಾಡುವಂಥ ಭಾಗ್ಯ ಕೊಟ್ಟಿರುವಂಥದ್ದು ನಮ್ಮ ಪುಣ್ಯ ಇದು. ಇಲ್ಲಿ ಈ ಒಂದು ಸ್ಥಳದಲ್ಲಿ ನಮಗೆ ಈ ಒಂದು ಸೇವೆ ಮಾಡುವಂಥ ಭಾಗ್ಯ ಕೊಟ್ಟಿರೋದಕ್ಕೆ ಅಯ್ಯಪ್ಪನಿಗೆ ನಾವು ಚಿರಋಣಿಯಾಗಿ ನಾವು ಇರೋವರೆಗೂ ಈ ಸೇವೆನ ನಡೆಸ್ಕೊಂಡು ಹೋಗ್ತೀವಿ. ನಾವು ಆದಮೇಲೆ ಸಹ ಮುಂದಕ್ಕೆ ಯಾರಾದರೂ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಎಲ್ಲರಲ್ಲೂ ಈ ಮುಖಾಂತರ ನಾವು ಕೇಳ್ಕೊತೀವಿ. ಚಂಪಕಧಾಮ ಸ್ವಾಮಿ ಎಲ್ಲರ ಕುಟುಂಬಗಳಿಗೂ ಒಳ್ಳೇದು ಮಾಡಲಿ.
ಅಣ್ಣ ರೋಲ್.
ಇವತ್ತು ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೀತಿದೆ. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ. ಯಾಕೋ ನಾನು ಕರೆಕ್ಟಾಗಿ ಮಾತಾಡೋವಾಗಿಂದ ವರ್ಕಾಗಲ್ಲ.
ಅಣ್ಣ ಹೇಳಿ ಅಣ್ಣ.
ಇವತ್ತು ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೂ ನಾನು ಬಂದಿದ್ದೀನಿ. ಇಲ್ಲಿ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ನಮ್ಮ ಅಚ್ಯುತ್ ರಾಜ್ ಅವರು ಮಾಡಿರ್ತಾರೆ. ಮತ್ತು ಈ ಕಾರ್ಯಕ್ರಮ ನಾನು ಬಂದು ಊಟ ಇದು ಬ್ರಹ್ಮರಥ ತೇರಿನ ಹತ್ರ ಹೋಗ್ತಾ ಇದ್ದೀನಿ. ಮತ್ತು ಈ ಬನ್ನೇರುಘಟ್ಟ ಚಂಪಕಧಾಮ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ಸುತ್ತಮುತ್ತಲಿನ ಗ್ರಾಮದ ಕರ್ನಾಟಕ ಜನತೆಗೆ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ.
ಅಣ್ಣ, ಸುಮಾರು ಜನರು ಮನೆ ದೇವರು ಚಂಪಕಧಾಮ ಸ್ವಾಮಿ ಅರವಂಟಿಕೆಗಳಿರ್ತಾರೆ. ಸೊ ಪ್ರತಿ ವರ್ಷ ವರ್ಷ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹೇಗೆ ಅನಿಸ್ತಾ ಇದೆ ಸುತ್ತಮುತ್ತ?
ಅಲ್ಲ, ಪ್ರತಿ ವರ್ಷಕ್ಕೂ ವರ್ಷಕ್ಕೂ ಹೆಚ್ಚಾಗಿ ವಿಜೃಂಭಣೆಯಿಂದ ಜನ ಇಲ್ಲಿ ಮಾಡ್ತಾ ಇದ್ದಾರೆ. ಇನ್ನೂ ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ರಥೋತ್ಸವನ ಹೆಚ್ಚಾಗಿ ಮಾಡ್ತಾರೆ.
ಅಂದ್ರೆ ಸನಾತನ ಧರ್ಮದ ಬಗ್ಗೆ ಆಸಕ್ತಿ ಒಲವು ಜಾಸ್ತಿ ಆಗ್ತಾ ಇದೆ ಜನರಿಗೆ.
ಖಂಡಿತ ಸತ್ಯ. ನಾವು ಹಿಂದೂಗಳು, ಹಿಂದೂ ರಾಷ್ಟ್ರ ಆಗಬೇಕು ಮತ್ತು ಹಿಂದೂ ದೇವಸ್ಥಾನ, ಸನಾತನ ಧರ್ಮ ಉಳಿಬೇಕು.
ಓಕೆ.